ಸಾರಾಯಿ ಮುಕ್ತ ಗ್ರಾಮಕ್ಕಾಗಿ ಗ್ರಾಮಸ್ಥರು ಹೋರಾಟವನ್ನು ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews ಇದೆ. ಇನ್ನು ಕೂಡ್ಲಿಗಿ ತಾಲೂಕಿನ ಗೆದ್ದಲಗಟ್ಟೆ ಗ್ರಾಮದಲ್ಲಿ ಜನಾಕ್ರೋಶ ವ್ಯಕ್ತವಾಗ್ತಾ ಇದೆ. ಏನೋ ಕೂಡ್ಲಿಗಿ ತಾಲೂಕಿನ ಗೆದ್ದಲಗಟ್ಟಿ ಗ್ರಾಮದಲ್ಲಿ ಸಾರಾಯಿ ಮುಕ್ತ ಮಾಡಬೇಕು ಅಂತ ಬಹಳಷ್ಟು ಹೋರಾಟ ನಡೀತಾ ಇರುವಂತದ್ದು. ಮಕ್ಕಳು ಮದ್ಯದ ವ್ಯಸನಕ್ಕೆ ತುತ್ತಾಗ್ತಾ ಇದ್ದಾರೆ. ಅಕ್ರಮ ಮದ್ಯ ಮಾರಾಟಕ್ಕೆ ಬ್ರೇಕ್ ಯಾವಾಗ? ಅಕ್ರಮ ಮದ್ಯ ಮಾರಾಟ ತಡೆಯೋ ಗುಂಡಿಗೆ ಇಲ್ವಾ? ಪೊಲೀಸರು ಮತ್ತು ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಅಕ್ರಮ ಮದ್ಯ ಮಾರಾಟ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕರೇ ದಂಧೆ ನಿಲ್ಲಿಸಿ ಅಂತ ಗ್ರಾಮಸ್ಥರು ಮನವಿಯನ್ನ ಮಾಡ್ತಾ ಇದ್ದಾರೆ. ಅಗತ್ಯ ಕ್ರಮಕ್ಕೆ ಸೂಚಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ ಶಾಸಕರು. ಮಕ್ಕಳು ಮದ್ಯದ ವ್ಯಸನಕ್ಕೆ ತುತ್ತಾಗ್ತಿದ್ದೇವೆ ಅಂತ ಪೋಷಕರು ಆತಂಕದಲ್ಲಿರುವಂತದ್ದು. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸಬೇಕು ಅಂತ ಒತ್ತಾಯವನ್ನ ಮಾಡ್ತಿದ್ದಾರೆ. ಸಾರಾಯಿ ಮುಕ್ತ ಗ್ರಾಮಕ್ಕಾಗಿ ಗ್ರಾಮಸ್ಥರು ಹೋರಾಟವನ್ನ ಮಾಡ್ತಿದ್ದಾರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗೆದ್ದಲಗಟ್ಟೆ ಗ್ರಾಮದಲ್ಲಿ ಜನಾಕ್ರೋಶ ವ್ಯಕ್ತವಾಗ್ತಿದೆ. ಮಕ್ಕಳು ಮದ್ಯದ ವ್ಯಸನಕ್ಕೆ ತುತ್ತಾಗ್ತಿದ್ದಾರೆ. ಅಕ್ರಮ ಮದ್ಯ ಮಾರಾಟಕ್ಕೆ ಬ್ರೇಕ್ ಯಾವಾಗ? ಅಕ್ರಮ ಮದ್ಯ ಮಾರಾಟ ತಡೆಯೋಕೆ ಆಗ್ತಾ ಇಲ್ವಾ ಅಂತ ಪೊಲೀಸರು ಮತ್ತು ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತ ಗ್ರಾಮಸ್ಥರೆಲ್ಲರೂ ಕೂಡ ಒಂದು ಆರೋಪವನ್ನ, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕರೇ ದಂಧೆ ನಿಲ್ಲಿಸಿ ಅಂತ ಮನವಿಯನ್ನ ಮಾಡ್ತಾ ಇದ್ದಾರೆ. ಅಗತ್ಯ ಕ್ರಮಕ್ಕೆ ಸೂಚಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ ಶಾಸಕರು. ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವನ್ನ ಜರುಗಿಸಬೇಕು ಅಂತ ಒತ್ತಾಯವನ್ನ ಕೂಡ ಮಾಡ್ತಾ ಇರುವಂತದ್ದು ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಅಂದ್ರೆ ಇಲ್ಲಿ ಆ ಸಾರಾಯಿ ಮುಕ್ತ ಗ್ರಾಮವನ್ನ ಮಾಡ್ಬೇಕು ಅಂತ ಬಹಳಷ್ಟು ಹೋರಾಟಗಳು ನಡೀತಾ ಇದೆ. ಜನರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಕ್ರಮ ಮದ್ಯ ಮಾರಾಟ ತಡಿಬೇಕು, ಅಕ್ರಮ ಮದ್ಯ ಮಾರಾಟದಿಂದ ಅಹ್ ಅಂದ್ರೆ ಮಕ್ಕಳೆಲ್ಲರೂ ಕೂಡ ಮದ್ಯಕ್ಕೆ ತುತ್ತಾಗ್ತಾ ಇದ್ದಾರೆ. ಇದರಿಂದ ಅವರ ಜೀವನವೇ ಹಾಳಾಗ್ತಾ ಇದೆ. ಅಧಿಕಾರಿಗಳು ಮತ್ತೆ ಪೊಲೀಸರು ಇದರಲ್ಲಿ ಶಾಮೀಲಾಗಿದ್ದಾರೆ. ಜನಪ್ರತಿನಿಧಿಗಳು ಅಂದ್ರೆ ಶಾಸಕರೇ ಇದನ್ನ ನಿಲ್ಲಿಸ್ಬೇಕು ಅಂತ ಒಂದು ಒತ್ತಾಯವನ್ನ ಕೂಡ ಮಾಡ್ತಾ ಇರುವಂತದ್ದು.
ನಮ್ಮ ಸಿ ಐ ಟಿ ಆಫೀಸಿಗೆ ಬಂದು ನಮಗೆ ಆ ಅಳಲು ಹೇಳಿದಾಗ ನಾವು ತಹಸೀಲ್ದಾರಿಗೆ ಫೋನ್ ಮೂಲಕ ಮಾತಾಡಿದಾಗ ನೀವು ಮನವಿ ಪತ್ರ ನಮ್ಗೆ ಹಾಕಂತ ಹೇಳ್ಯಾರೆ. ದಯಮಾಡಿ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ಗೆದ್ಲಗಟ್ಟಿಯಲ್ಲಿ ಮದ್ಯ ಮಾರಾಟ ನಿಲ್ಲಿಸಬೇಕಂತೇಳಿ ತಮ್ಮಲ್ಲಿ ಈ ನಮ್ಮ ಸಿ ಐ ಟಿ ಆಫೀಸ್ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ನಿಲ್ಲಲಿ ನಿಲ್ಲಲಿ ನಿಲ್ಲಲಿ.
ಗೆದ್ದಲಗಟ್ಟೆಗೆ ಸರಾಯ ನಿಲ್ಲಲಿ, ಮೊದಲು ಮೊದಲು ನಿಲ್ಲಲಿ ನಿಲ್ಲಲಿ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಈಗ ಕೂಡ್ಲಿಗಿ ತಾಲೂಕಿನ ಗೆದ್ದಲಗಟ್ಟೆ ಗ್ರಾಮ ಏನಿದೆ, ಈ ಗ್ರಾಮವನ್ನ ಸಾರಾಯಿ ಮುಕ್ತ ಮಾಡ್ಬೇಕು ಅಂತ ಜನರು ಕೂಡ ಬಹಳಷ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾಕೆ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಾಗ್ಲಿ, ಅಧಿಕಾರಿಗಳಾಗ್ಲಿ, ಜನಪ್ರತಿನಿಧಿಗಳಾಗ್ಲಿ ಸ್ಪಂದಿಸ್ತಾ ಇಲ್ಲ ಅಂತ?
ಎಸ್ ರಚನಾ, ಹೇಳ್ಬೇಕಂತಂದ್ರೆ ಚಿಕ್ಕ ಪುಟ್ಟ ಮಕ್ಕಳು ಈಗ ಗೆದ್ದಲಗಟ್ಟಿ ಗ್ರಾಮದಲ್ಲಿ ಮದ್ಯಕ್ಕೆ ಮಾರು ಹೋಗ್ತಾ ಇದ್ದಾರೆ ಅಂತ ಹೇಳಾದ್ರೂ ತಪ್ಪಾಗ್ಲಾರ್ದು. ಯಾಕೆ ಅಂತಂದ್ರೆ ಇದು ಮದ್ಯ ಮಾರಾಟ ಎಲ್ಲಿವರೆಗೂ ನಡೀತಾ ಇದೆ ಅಂತಂದ್ರೆ ಒಂದು ಚಿಕ್ಕ ಕಿರಾಣಿ ಶಾಪ್ ಅಂಗಡಿಯಲ್ಲಿ ಸಹ ಮದ್ಯ ಮಾರಾಟ ಮಾಡುವುದು ಕಂಡು ಬರ್ತಾ ಇದೆ. ಯಾಕೆ ಅಂತಂದ್ರೆ ಚಿಕ್ಕ ಪುಟ್ಟ ಮಕ್ಕಳಾಗಿರ್ಬೋದು ಮದ್ಯ ಮಾರಾಟ ಮದ್ಯ ಹೋಗ್ತಾ ಮದ್ಯ ಕುಡಿಯಲಿಕ್ಕೆ ಹೋಗ್ತಾ ಇದ್ದಾರೆ. ಆಮೇಲೆ ಅಲ್ಲಿಯ ಗ್ರಾಮಸ್ಥರು ಮದ್ಯ ಮಾರಾಟವನ್ನು ನಿಲ್ಲಿಸಲೇಬೇಕು, ಇಲ್ಲದಿದ್ರೆ ಉಗ್ರ ಹೋರಾಟ ನಡೆಸ್ತೀವಿ ಅಂತಂದೇಳಿ ಈಗ ಹಲವು ಅಧಿಕಾರಿಗಳಿಗೆ ತಿಳಿಸಿರ್ತಕ್ಕಂಥದ್ದು. ಈ ಮದ್ಯ ಮಾರಾಟವನ್ನು ನಿಲ್ಲಿಸದೇ ಇದ್ರೆ ನಮ್ಮ ಗ್ರಾಮಗಳೇ ಆ ಹದಗೆಟ್ಟು ಹೋಗುತ್ತೆ, ಗ್ರಾಮಗಳಲ್ಲಿ ಜನರು ಬಹಳಷ್ಟು ನೋವನ್ನ ಅನುಭವಿಸ್ತಾ ಇದ್ದಾರೆ ಅಂತಂದೇಳಿ ಹೇಳಿಕೆ ನೀಡಿರ್ತಾರೆ ರಚನಾ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದಾಗ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ? ಅಂದ್ರೆ ಇದನ್ನ ಅಕ್ರಮ ತಡಿತೀವಿ ಅಂತ ಹೇಳ್ತಿದ್ದಾರಾ, ಇಲ್ಲ ಸುಮ್ನೆ ಸೈಲೆಂಟ್ ಆಗಿದ್ದಾರಾ ಅಂತ?
ಎಸ್ ರಚನಾ, ಈಗಾಗಲೇ ಬಹಳಷ್ಟು ಸಾರಿ ಗೆದ್ದಲಗಟ್ಟಿ ಗ್ರಾಮಸ್ಥರು ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ, ಶಾಸಕರಿಗೂ ಸಹಿತ ಮನವಿ ನೀಡಿದ್ದಾರೆ. ಆದ್ರೂ ಸಹಿತ ಏನಾಗ್ತಾ ಇದೆ ಅಂತಂದ್ರೆ ಗೆದ್ದಲಗಟ್ಟಿ ಗ್ರಾಮದಲ್ಲಿ ಯಾವುದೇ ಅಧಿ ಅಧಿಕಾರಿಗಳು ಮದ್ಯ ಮದ್ಯ ಮಾರಾಟದ ಅಧಿಕಾರಿಗಳು ಯಾವುದೇ ತರಹದ ಕ್ರಮ ಇದುವರೆಗೂ ತಗೊಂಡಿಲ್ಲ. ಇಲ್ಲಿಗೂ ಶಾಸಕರಿಗೂ ಸಹಿತ ಮನವಿ ಮಾಡಿದ್ದಾರೆ. ಆದ ಯಾವುದೇ ತರಹದ ಇದರ ಬಗ್ಗೆ ಯಾವುದೇ ನಿರ್ಲಕ್ಷ್ಯ ಏ ಯಾವುದೇ ತರಹದ ಕ್ರಮವನ್ನು ಇನ್ನೂ ತೆಗೆದುಕೊಂಡಿಲ್ಲ. ಯಾಕೆ ಈ ಮದ್ಯ ಮಾರಾಟದಿಂದ ಬರುವಂತ ಆದಾಯ ನೋಡ್ತಾ ಇದ್ದಾರೆ, ಸಾಯುವಂತ ಜನರನ್ನು ಯಾವ ನೋಡ್ತಾ ಇಲ್ಲ. ಹಾಗಾಗಿ ಈಗ ಮದ್ಯ ಮಾರಾಟಕ್ಕೆ ಏನು ಸಾರ್ವಜನಿಕರು ಉಗ್ರ ಹೋರಾಟ ಮಾಡ್ತೀವಿ ಅಂತಂದೇಳಿ ರೆಡಿ ಆಗಿದ್ದಾರೆ ಅಂತಂದು ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಏನು ಸಾರಾಯಿ ಮುಕ್ತ ಗ್ರಾಮ ಮಾಡ್ಬೇಕು ಅಂತ ಗ್ರಾಮಸ್ಥರು ಒಂದು ರೀತಿಯಾಗಿ ಹೋರಾಟವನ್ನ ಮಾಡ್ತಾ ಇರುವಂತದ್ದು ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ, ಜನಪ್ರತಿನಿಧಿಗಳ ಗಮನಕ್ಕೆ ತಂದ್ರು ಕೂಡ ಭರವಸೆಗಳು ಕೊಡ್ತಾ ಇದ್ದಾರೆ ಹೊರತು ಭರವಸೆಗಳು ಭರವಸೆಯಾಗಿ ಉಳಿತಾ ಇದೆ. ಅದನ್ನ ಬಿಟ್ರೆ ಅದನ್ನ ಈಡೇರಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ನೋಡೋಣ, ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಾರಾ, ಇದಕ್ಕೊಂದು ಕಡಿವಾಣವನ್ನ ಹಾಕ್ತಾರಾ ಅಂತ.
ಮೊದಲು ಮೊದಲು ನಿಲ್ಲಲಿ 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 ನಿಲ್ಲಲಿ. ಗೆಡ್ಲಗಟ್ಟಿ ಗ್ರಾಮಸ್ಥರೇ ಮತ್ತು ಮಹಿಳೆಯರೇ, ಗೆಡ್ಲಗಟ್ಟೆಗ ಬಹಳ ವಿಪರೀತ ಮದ್ಯ ಮಾರಾಟ ಆಗುತ್ತದೆ. ಪರ್ಮಿಷನ್ ಇಲ್ಲದಲೇ ಇಡೀ ಗೆಡ್ಲಗಟ್ಟೆಗೊಂದಲ್ಲ, ಇಡೀ ಹಳ್ಳಿ ಹಳ್ಳಿಯಲ್ಲಿ ಮಾರಾಟ ಆಗುತ್ತದೆ. ಇದು ವಿಪರೀತವಾಗಿ ಗೆಡ್ಲಗಟ್ಟೆಗೆ ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತದೆ. ಅನೇಕ ಜನರು ವಿಧವೆಯರಾಗಿರೆ, ಮಹಿಳೆಯರು ಮತ್ತು ಗಂಡಂದಿರನ್ನ ಕಳ್ಕೊಂಡು ಈ ರೀತಿ ಬಂದು ಇವರೆಲ್ಲ ಸಂಕಷ್ಟದಿಂದ ನಮ್ಮ ಸಿ ಐ ಟಿ ಆಫೀಸಿಗೆ ಬಂದು ನಮಗೆ ಆ ಅಳಲು ಹೇಳಿದಾಗ ನಾವು ತಹಸೀಲ್ದಾರಿಗೆ ಫೋನ್ ಮೂಲಕ ಮಾತಾಡಿದಾಗ ನೀವು ಮನವಿ ಪತ್ರ ನಮ್ಗೆ ಹಾಕಂತ ಹೇಳ್ಯಾರೆ. ದಯಮಾಡಿ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ಗೆಡ್ಲಗಟ್ಟಿಯಲ್ಲಿ ಮದ್ಯ ಮಾರಾಟ ನಿಲ್ಲಿಸಬೇಕಂತೇಳಿ ತಮ್ಮಲ್ಲಿ ಈ ನಮ್ಮ ಸಿ ಐ ಟಿ ಆಫೀಸ್ ನಿಲ್ಲಲಿ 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 ಗೆಡ್ಲಗಟ್ಟೆಗೆ ಸರಾಯ ನಿಲ್ಲಲಿ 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 ನಿಲ್ಲಲಿ.
ಗೆಡ್ಲಗಟ್ಟಿ ಗ್ರಾಮಸ್ಥರೇ ಮತ್ತು ಮಹಿಳೆಯರೇ, ಗೆಡ್ಲಗಟ್ಟೆಗ ಬಹಳ ವಿಪರೀತ ಮದ್ಯ ಮಾರಾಟವಾಗುತ್ತದೆ. ಪರ್ಮಿಷನ್ ಇಲ್ಲದಲೇ ಇಡೀ ಗೆಡ್ಲಗಟ್ಟೆಗೊಂದಲ್ಲ, ಇಡೀ ಹಳ್ಳಿ ಹಳ್ಳಿಯಲ್ಲಿ ಮಾರಾಟ ಆಗುತ್ತದೆ. ಇದು ವಿಪರೀತವಾಗಿ ಗೆಡ್ಲಗಟ್ಟೆಗ ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತದೆ. ಅನೇಕ ಜನರು ವಿಧಿವರಾಗಿರೆ, ಮಹಿಳೆಯರು ಮತ್ತು ಗಂಡಂದಿರನ್ನ ಕಳ್ಕೊಂಡು ಈ ರೀತಿ ಬಂದು ಇವರೆಲ್ಲ ಸಂಕಷ್ಟದಿಂದ ನಮ್ಮ ಸಿ ಐ ಟಿ ಆಫೀಸಿಗೆ ಬಂದು ನಿಲ್ಲಲಿ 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 ಗೆದ್ಲಗಟ್ಟೆಗೆ ಸರಾಯ ನಿಲ್ಲಲಿ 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 ನಿಲ್ಲಲಿ. ಗೆಡ್ಲಗಟ್ಟಿ ಗ್ರಾಮಸ್ಥರೇ ಮತ್ತು ಮಹಿಳೆಯರೇ, ಗೆಡ್ಲಗಟ್ಟೆಗ ಬಹಳ ವಿಪರೀತ ಮದ್ಯ ಮಾರಾಟವಾಗುತ್ತದೆ. ಪರ್ಮಿಷನ್ ಇಲ್ಲದಲೇ ಇಡೀ ಗೆಡ್ಲಗಟ್ಟೆಗೊಂದಲ್ಲ, ಇಡೀ ಹಳ್ಳಿ ಹಳ್ಳಿಯಲ್ಲಿ ಮಾರಾಟ ಆಗುತ್ತದೆ. ಇದು ವಿಪರೀತವಾಗಿ ಗೆಡ್ಲಗಟ್ಟೆಗ ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತದೆ. ಅನೇಕ ಜನರು ವಿಧಿವರಾಗಿರೆ, ಮಹಿಳೆಯರು ಮತ್ತು ಗಂಡಂದಿರನ್ನ ಕಳ್ಕೊಂಡು ಈ ರೀತಿ ಬಂದು ಇವರೆಲ್ಲ ಸಂಕಷ್ಟದಿಂದ ನಮ್ಮ ಸಿ ಐ ಟಿ ಆಫೀಸಿಗೆ ಬಂದು ನಮಗೆ ಆ ಅಳಲು ಹೇಳಿದಾಗ ನಾವು ತಹಸೀಲ್ದಾರಿಗೆ ಫೋನ್ ಮೂಲಕ ಮಾತಾಡಿದಾಗ ನೀವು ಮನವಿ ಪತ್ರ ನಮ್ಗೆ ಹಾಕಂತ ಹೇಳ್ಯಾರೆ. ದಯಮಾಡಿ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ಗೆಡ್ಲಗಟ್ಟಿಯಲ್ಲಿ ಮದ್ಯ ಮಾರಾಟ ನಿಲ್ಲಿಸಬೇಕಂತೇಳಿ ತಮ್ಮಲ್ಲಿ ಈ ನಮ್ಮ ಸಿ ಐ ಟಿ ಆಫೀಸ್ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ನಿಲ್ಲಲಿ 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 ಗೆದ್ಲಗಟ್ಟೆಗೆ ಸರಾಯ ನಿಲ್ಲಲಿ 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 ನಿಲ್ಲಲಿ. ಗೆಡ್ಲಗಟ್ಟಿ ಗ್ರಾಮಸ್ಥರೇ ಮತ್ತು ಮಹಿಳೆಯರೇ, ಗೆಡ್ಲಗಟ್ಟೆಗ ಬಹಳ ವಿಪರೀತ ಮದ್ಯ ಮಾರಾಟವಾಗುತ್ತದೆ. ಪರ್ಮಿಷನ್ ಇಲ್ಲದಲೇ ಇಡೀ ಗೆಡ್ಲಗಟ್ಟೆಗೊಂದಲ್ಲ, ಇಡೀ ಹಳ್ಳಿ ಹಳ್ಳಿಯಲ್ಲಿ ಮಾರಾಟ ಆಗುತ್ತದೆ. ಇದು ವಿಪರೀತವಾಗಿ ಗೆಡ್ಲಗಟ್ಟೆಗ ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತದೆ. ಅನೇಕ ಜನರು ವಿಧಿವರಾಗಿರೆ, ಮಹಿಳೆಯರು ಮತ್ತು ಗಂಡಂದಿರನ್ನ ಕಳ್ಕೊಂಡು ಈ ರೀತಿ ಬಂದು ಇವರೆಲ್ಲ ಸಂಕಷ್ಟದಿಂದ ನಮ್ಮ ಸಿ ಐ ಟಿ ಆಫೀಸಿಗೆ ಬಂದು ನಮಗೆ ಆ ಅಳಲು ಹೇಳಿದಾಗ ನಾವು ತಹಸೀಲ್ದಾರಿಗೆ ಫೋನ್ ಮೂಲಕ ಮಾತಾಡಿದಾಗ ನೀವು ಮನವಿ ಪತ್ರ ನಮ್ಗೆ ಹಾಕಂತ ಹೇಳ್ಯಾರೆ. ದಯಮಾಡಿ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ಗೆಡ್ಲಗಟ್ಟಿಯಲ್ಲಿ ಮದ್ಯ ಮಾರಾಟ ನಿಲ್ಲಿಸಬೇಕಂತೇಳಿ ತಮ್ಮಲ್ಲಿ ಈ ನಮ್ಮ ಸಿ ಐ ಟಿ ಆಫೀಸ್ ನಿಲ್ಲಲಿ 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 ಗೆದ್ದಲಗಟ್ಟೆಗೆ ಸರಾಯ ನಿಲ್ಲಲಿ, ನಿಲ್ಲಲಿ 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 ನಿಲ್ಲಲಿ. ಗೆಡ್ಲಗಟ್ಟಿ ಗ್ರಾಮಸ್ಥರೇ ಮತ್ತು ಮಹಿಳೆಯರೇ, ಗೆಡ್ಲಗಟ್ಟೆಗ ಬಹಳ ವಿಪರೀತ ಮದ್ಯ ಮಾರಾಟವಾಗುತ್ತದೆ. ಪರ್ಮಿಷನ್ ಇಲ್ಲದಲೇ ಇಡೀ ಗೆದ್ಲಗಟ್ಟೆಗೊಂದಲ್ಲ, ಇಡೀ ಹಳ್ಳಿ ಹಳ್ಳಿಯಲ್ಲಿ ಮಾರಾಟ ಆಗುತ್ತದೆ. ಇದು ವಿಪರೀತವಾಗಿ ಗೆದ್ಲಗಟ್ಟೆಗೆ ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತದೆ. ಅನೇಕ ಜನರು ವಿಧವೆಯರಾಗಿರೆ, ಮಹಿಳೆಯರು ಮತ್ತು ಗಂಡಂದಿರನ್ನ ಕಳ್ಕೊಂಡು ಈ ರೀತಿ ಬಂದು ಇವರೆಲ್ಲ ಸಂಕಷ್ಟದಿಂದ ನಮ್ಮ ಸಿ ಐ ಟಿ ಆಫೀಸಿಗೆ ಬಂದು ನಿಲ್ಲಲಿ ನಿಲ್ಲಲಿ ನಿಲ್ಲಲಿ, ಗೆದ್ಲಗಟ್ಟೆಗೆ ಸರಾಯ ನಿಲ್ಲಲಿ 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 ನಿಲ್ಲಲಿ. ಗೆಡ್ಲಗಟ್ಟಿ ಗ್ರಾಮಸ್ಥರೇ ಮತ್ತು ಮಹಿಳೆಯರೇ, ಗೆಡ್ಲಗಟ್ಟೆಗ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಅಲ್ಲಿನ ಸ್ಥಳೀಯರಾದಂತಹ ಋಷಭೇಂದ್ರ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಈಗ ಕೂಡ್ಲಿಗಿ ತಾಲೂಕಿನ ಗೆದ್ದಲಗಟ್ಟಿ ಗ್ರಾಮದಲ್ಲಿ ಬಹಳಷ್ಟು ಅಕ್ರಮವಾಗಿ ಮದ್ಯ ಮಾರಾಟ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ಜನರು ಕೂಡ ಬಹಳಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಎಲ್ಲಿ ಮಾರಾಟ ಆಗ್ತಿದೆ, ಯಾವ ರೀತಿ ಮಾರಾಟ ಮಾಡ್ತಾ ಇದ್ದಾರೆ ಅಂತ?
ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಕೂಡ್ಲಿಗಿ ತಾಲೂಕಿನ ಗೆದ್ದಲಗಟ್ಟೆ ಗ್ರಾಮದ ಒಂದೇ ಗ್ರಾಮದ ಸಮಸ್ಯೆ ಅಲ್ಲ ಮೇಡಮ್ ಇದು. ಕೂಡ್ಲಿಗಿ ತಾಲೂಕಿನ ಬಹುತೇಕ ಬಹುತೇಕ ಅಂದ್ರೆ ತೊಂಬತ್ ಶೇಕಡ ತೊಂಬತ್ತೈದರಷ್ಟು ಹಳ್ಳಿಗಳಲ್ಲಿ ಒಂದೊಂದು ಹಳ್ಳಿಗೆ ಪ್ರತಿ ಹಳ್ಳಿಗೆ ಹತ್ತತ್ತು ಜನ ಮಾಡ್ತಿದ್ರು. ಅಂದ್ರೆ ಅಂಗಡಿ ಮನೆಗಳಲ್ಲಿ, ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ. ಇದು ನಾಚಿಕೆಗೇಡಿನ ಸಂಗತಿ. ಎರಡನೇದಾಗಿ ನಮ್ಮ ಶಾಸಕರು ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಪ್ರಜ್ಞಾವಂತರಿದ್ದಾರೆ, ವೈದ್ಯರಿದ್ದಾರೆ, ಅವರಿಗೆ ಸಾಮಾಜಿಕ ಕಳಕಳಿ ಇದೆ, ಕೂಡ್ಲಿಗಿ ಕ್ಷೇತ್ರದ ಬಗ್ಗೆ ತುಂಬಾ ಕಳಕಳಿ ಇದೆ, ಅದನ್ನ ನಾವು ಒಪ್ಕೊಂತೀವಿ, ಹತ್ತಿರದಿಂದ ಬಲ್ಲವರು ನಾವು. ಆದ್ರೆ ಈ ವಿಷಯದಲ್ಲಿ ಯಾಕೆ ಮೃದು ಧೋರಣೆ ತೋರ್ತಾ ಇದ್ದಾರೆ ಅನ್ನೋದೇ ಒಂದು ವಿಷಾದದ ಸಂಗತಿ, ಮತ್ತೆ ನಮಗೆ ಒಂದು ಯಕ್ಷ ಪ್ರಶ್ನೆ ಆಗಿ ಉಳಿದ್ಬಿಟ್ಟಿದೆ. ಇಂತಹ ಅಕ್ರಮ ಮದ್ಯ ಸಾಗಾಣಿಕೆ ವಿಷಯದಲ್ಲಿ ಸಂಬಂಧಪಟ್ಟ ಇಲಾಖೆ ಆಗಿರ್ತಕ್ಕಂಥ ಪೊಲೀಸ್ ಇಲಾಖೆ, ಮದ್ಯ ಮಾರಾಟದಲ್ಲಿ ವಿಷಯದಲ್ಲಿ ಅಬಕಾರಿ ಇಲಾಖೆ, ಇವೆರಡೂ ಇಲಾಖೆಗಳು ನಿದ್ದೆಗೆ ಹೋಗ್ಬಿಟ್ಟಿದೆ. ಪರ್ಮನೆಂಟ್ ಅಂದ್ರೆ ಜೀವಂತ ಇದಾವೋ ಇಲ್ಲ ಈ ವಿಷಯದಲ್ಲಿ ಮಾತ್ರ ಎಂತ ಪ್ರಜ್ಞಾವಂತರಲ್ಲೂ ಈಗ ಕಾಡ್ತಾ ಇದೆ ಈ ಪ್ರಶ್ನೆ. ಇದು ಕೇವಲ ಗೆದ್ದಲಗಟ್ಟೆ ಗ್ರಾಮದ ಪ್ರಶ್ನೆ, ಇದು ಹೊರ ಬಂದಿದೆ ಅಷ್ಟೇ. ಆದ್ರೆ ನಾವು ಸಾಮಾಜಿಕ ಹೋರಾಟಗಾರರಿದ್ದೀವಿ, ವಂದೇ ಮಾತರಂ ಜಾಗೃತಿ ವೇದಿಕೆಯ ಜಿಲ್ಲಾ ಮುಖಂಡರಿದ್ದೀವಿ. ನಮ್ಮ ಗಮನಕ್ಕೆ ಸಾಕಷ್ಟು ಬರ್ತಾ ಇದೆ ಮೇಡಮ್ ಅವರೇ, ಒಂದಲ್ಲ ಎರಡಲ್ಲ, ಇದು ಸರಿ ಸುಮಾರಾಗಿ ತಿಂಗಳಲ್ಲಿ ಎರಡು ಮೂರು ಬಂದೇ ಬರ್ತಿರ್ತವೆ. ಇದೆ ಇದೇ ಇದೇ ತರದ್ದು ಹೋರಾಟಗಾರರು ಬರ್ತಾ ಇರ್ತಾರೆ, ಪಾಪ ಅವರು ಮೆಮೊರಂಡಮ್ ಕೊಡ್ತಾ ಇರ್ತಾರೆ, ನೋವು ಹಂಚ್ಕೊಂಡು ಹೋಗ್ತಿರ್ತಾರೆ. ಈ ಆದ್ರೆ ಇಲಾಖೆಯವ್ರು ಮಾತ್ರ ತಮ್ಮ ಕೆಲಸ ತಾವು ಮಾಡ್ತಾನೇ ಇದಾರೆ. ಮಾಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗುತ್ತಲ್ಲ ಮೇಡಮ್, ಇದು ಸಾಮಾಜಿಕ ಎಲ್ಲ ಓಪನ್ ಕ್ಲೋಸ್, ಅವ್ರು ಹೋಗ್ತಾರೆ, ಹಿಡಿತಾರೆ, ಅಷ್ಟೇನೋ ಅವ್ರು ಕೊಡ್ತಾರೆ ಬಿಡಿಗಾಸು, ಅದ್ ನಿಸ್ಕೊಂತಾರೆ, ಬಿಡ್ತಾರೆ, ಬರ್ತಾರೆ.
ಹೌದು
ಇಲ್ರಿ ಸಾಕಷ್ಟು ಇದ್ದಿಲ್ರಿ, ನಾವ್ ಬಿಟ್ಟು ಬಂದೀವಿ. ಆದ್ರೆ ಅಲ್ಲಿ ಮಟ್ಟ ಹೋಗಕ್ಕಲ್ಲ ಮೇಡಮ್. ಒಂದು ಗ್ರಾಮಕ್ಕೆ ಒಂದು ಸಾಗಾಣಿಕೆ ಆಗ್ತಾ ಇದೆ ಅಂದ್ಮೇಲೆ, ಸಾಗಾಣಿಕೆ ಅಂದ್ರೆ ಸಾರಿಗೆ ಆ ಅದು ಹೊಣೆ ಹೊತ್ತವ್ರು ಯಾರು? ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದ್ದಾರೆ? ಸಾಗಾಟ ಫಸ್ಟ್ ತಡಿಬೇಕಲ್ಲ, ಅದು ಇಲ್ಲ.
ಹ್ಮ್ ಹೌದು.
ಎರಡನೇದಾಗಿ ಮಾರಾಟ. ಒಂದು ಏನಾದ್ರೂ ಸಣ್ಣದೊಂದು ಅಡೆತಡೆ ಇದ್ರು ದೊಡ್ಡದ ಕೇಸ್ ಹಾಕಿ ಬೀಗಿ ಬಿಡ್ತಾರೆ, ದೊಡ್ಡದ ಫೋಸ್ ಕೊಡ್ತಾರೆ ಯಾರು? ಅಬಕಾರಿ ಅವರು. ಆಮೇಲೆ ಪೊಲೀಸರು ದೊಡ್ಡದಾಗಿ ಹಿಡಿದ್ರೆ ಅದು ದೊಡ್ಡದಾಗಿ ಫೋಸ್, ಅದು ಬಿಗ್ ಪೇಪರ್ ಅಲ್ಲಿ ಟಿವಿ ಬರ್ಲೇಬೇಕು, ಹೆಸರು ಸಮೇತವಾಗಿ ಫೋಟೋ ಸಮೇತವಾಗಿ. ಆದ್ರೆ ಇಂಥವನ್ನ ಯಾಕೆ ಇದ್ ಮಾಡ್ತಾ ಇಲ್ಲ? ಈ ಮದ್ಯ ಮಾರಾಟದ ವಿಷಯದಲ್ಲಿ ಯಾಕೆ ಮೃದು ಧೋರಣೆ? ನಾನು ಕೇಳ್ತಿರೋದು ಬರೀ ಶಾಸಕರು ಒಂದೇ ಅಲ್ಲ, ಸಂಬಂಧಪಟ್ಟ ಇಲಾಖೆಯವರು ಏನ್ ನಿದ್ರೆ ಮಾಡ್ತಿದ್ದಾರೆ? ಅವ್ರಿಗೆ ಸಂಬಳ ಎಷ್ಟು ಮೇಡಮ್ ಅವರೇ? ಒಬ್ಬ ಕೂಲಿ ಕಾರ್ಮಿಕರಿಗೆ ಮುನ್ನೂರು ರೂಪಾಯಿ ಇದೆ. ಕಷ್ಟ ಬೆಳಗಿನಿಂದ ಸಾಯಂಕಾಲ ತನಕ ಬೆವರುಳಿಸಿ ದುಡಿದ್ರು ಮುನ್ನೂರು ರೂಪಾಯಿ ಬರೋದು ಕಷ್ಟ ಇದೆ. ಅವ್ರಿಗೆ ಲಕ್ಷ ಲಕ್ಷ ಗಟ್ಟಲೆ ಸಂಬಳ ತಗೊಂತ ಇದಾರೆ. ಅದು ಯಾರ್ದು? ಇಂತಹ ಕಾರ್ಮಿಕರದ್ದು, ರೈತರದ್ದು, ನಮ್ಮಂತ ಯಾರೋ ಬಡವ್ರ ಬಗ್ಗರದು ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡಲ್ಲಿ ಬದುಕ್ತಾರೆ ಅವರು. ರಾಜ ಏನು ಒಂಥರ ರಾಯಲ್ಟಿ ಜೀವನ ಮಾಡ್ತಿದ್ದಾರೆ. ಅದ್ರ ಋಣ ತೀರ್ಸ್ಬೇಕಲ್ಲ, ಕನಿಷ್ಠ ಪ್ರಜ್ಞೆ ಬೇಡವಾ? ಈ ತಹಸೀಲ್ದಾರ್ ಆಗಿರ್ಬೋದು, ಅಬಕಾರಿ ಇಲಾಖೆ ಆಗಿರ್ಬೋದು, ಡಿ ವೈ ಎಸ್ ಪಿ ಆಗಿರ್ಬೋದು, C P I, P S I ವ್ಯಾಪ್ತಿಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಏನ್ ಮಾಡ್ತಾ ಇದ್ದಾರೆ? ಶಾಸಕರು ಐದು ವರ್ಷ ಬಿಡ್ತಾ ಇರ್ತಾರೆ, ಹೋಗ್ತಾರೆ. ಆದ್ರೆ ಅವ್ರು ಮಾಡೋ ಪ್ರಯತ್ನಗಳನ್ನು ಮಾಡ್ಬೇಕು. ಆದ್ರೆ ಈ ವಿಷಯದಲ್ಲಿ ಮೃದು ಧೋರಣೆ ತೋರ್ತಾ ಇದಾರೆ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ನಾನು ಅವರ ಹಿತೈಷಿಯಾಗಿದ್ದೀನಿ, ಅವರಿಗೆ ನಾನು ಗೌರವದಿಂದ ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಜನರ ಒಂದು ಕ್ಷೇತ್ರದ ಹಿತಕ್ಕಾಗಿ. ದಯವಿಟ್ಟು ಶಾಸಕರು ಈ ಈ ಒಂದು ಅಂದ್ರೆ ಮದ್ಯ ಅಕ್ರಮ ಮಾರಾಟ ಸಂಪೂರ್ಣವಾಗಿ ನಿಲ್ಲಿಸಿದ್ದೇ ಆದ್ರೆ ಅವರಿಗೆ ಒಂದು ಕಿರಿ ಒಂದು ಏನಂತ ಕೀರ್ತಿ ತಂದಂಗ ಆಗುತ್ತೆ ಅವರ ಒಂದು. ಅವರು ಯಾಕಂದ್ರೆ ಮಾರು ಒಬ್ಬ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ, ರಾಜ್ಯದಲ್ಲಿ ಮಾದರಿ ಶಾಸಕರಿದ್ದಾರೆ. ಯಾಕಂದ್ರೆ ಅವ್ರು ಹಂಗೆ ಹೊರಟು ಮಾಡ್ತಿದ್ದಾರೆ, ಸದನದಲ್ಲಿ ಪ್ರತಿ ಸಮಸ್ಯೆಗಳನ್ನ ಹೈಲೈಟ್ ಮಾಡಿದ್ದಾರೆ. ಪಾಪ ಹೋರಾಟ ಅದ್ರ ಅವ್ರ ಬಗ್ಗೆ ನಾವು ದೂರ್ತಾ ಇಲ್ಲ. ಬಟ್ ಈ ವಿಷಯದಲ್ಲಿ ಮಾತ್ರ ಅವ್ರು ಯಾಕೆ ಮೃದು ಧೋರಣೆ ತೋರ್ತಾ ಇದಾರೆ ನಮಗೆ ಅದೊಂದು ಯಕ್ಷ ಪ್ರಶ್ನೆ ಇದೆ. ನನಗೊಂದೆಲ್ಲ ಪ್ರಜ್ಞಾವಂತ ಇಡೀ ಕ್ಷೇತ್ರದ ಪ್ರಜ್ಞಾವಂತ ಪ್ರತಿಯೊಬ್ಬ ಗೌರವಾನ್ವಿತ ನಾಗರಿಕರಲ್ಲಿ ಕೂಡ ಇದು ಹೋರಾಟಗಾರರಲ್ಲಿ ಯಕ್ಷ ಪ್ರಶ್ನೆ ಉಳ್ಬಿಟ್ಟಿದೆ ಮೇಡಮ್.
ಓಕೆ, ಈಗ ಇದೇ ರೀತಿ ಮುಂದುವರೆದ್ರೆ ಮುಂದೆ ಹೇಗೆ ಅಂತ ಗ್ರಾಮಸ್ಥರೇನು ಹೇಳ್ತಿದ್ದಾರೆ?
ನೋಡ್ರಿ, ಒಂದು ಯಾವುದಕ್ಕೆ ಆಗ್ಲಿ ಒಂದು ತಾಳ್ಮೆಗೆ ಒಂದು ಇತಿಮಿತಿ ಇರುತ್ತೆ. ಕಾನೂನಾತ್ಮಕ ಹೋರಾಟ ಅಂತ ಬಂದಾಗ ಏಕಾಏಕಿ ಯಾವುದನ್ನು ಕೈಗೆ ಕಾನೂನು ಕೈ ಕೈಗೆ ತಗೊಳಕ್ ಆಗೋದಿಲ್ಲ. ಕಾನೂನು ವ್ಯಾಪ್ತಿಯಲ್ಲಿ ಹಂತ ಹಂತ ಹಂತವಾಗಿ ಹೋರಾಟ ಹಮ್ಮಿಕೊಳ್ಳುವ ಒಂದು ಏನು ಸಮಾನ ಮನಸ್ಸು ಅಂದ್ರೆ, ಈಗ ನಾವು ಒಬ್ಬ ಹೋರಾಟಗಾರರಿದ್ದೀವಿ, ಸಮಾಜ ಸೇವಕರಿದ್ದೀವಿ, ಆ ಸಾಮಾಜಿಕ ಕಾರ್ಯಕರ್ತರಿದ್ದೀವಿ. ಏನಂದ್ರೆ ನಮ್ಮಂತ ಈಗ ಪ್ರತಿ C I T U, A T T C, ಆಮೇಲೆ ಕಮ್ಯುನಿಸ್ಟ್ ಪಾರ್ಟೀಸ್, ರೈತ ಸಂಘ, ಕಾರ್ಮಿಕ ಸಂಘಟನೆ, ಮಹಿಳಾ ಸಂಘಟನೆಗಳು, ಆಯಾ ಗ್ರಾಮಸ್ಥರ ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಸಾಕಷ್ಟು ಸಂಘಟನೆಗಳು ಸಮಾನ ಮನಸ್ಕರೆಲ್ಲ ಸೇರಿಬಿಟ್ಟು ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಅಂದ್ರೆ ಅತಿ ಶೀಘ್ರದಲ್ಲಿ ಅಥವಾ ಅಥವಾ ಈ ಕೆಲವೇ ಕೆಲವು ತಿಂಗಳುಗಳಲ್ಲಿ ಉಗ್ರವಾದ ತಾಲೂಕು ಮಟ್ಟದಲ್ಲೆಲ್ಲ ರಾಜ್ಯಾದ್ಯಂತ ಒಂದು ರಾಜ್ಯದಲ್ಲಿನೇ ಒಂದು ಏನಾಗ್ಬೇಕು, ಹೈಲೈಟ್ ಆಗ್ಬೇಕಂದ್ರೆ ಇನ್ನೂ ಬೇರೆ ಬೇರೆ ತಾಲೂಕಿನಲ್ಲಿ ಇಂಥ ಹೋರಾಟಗಳು ಹಮ್ಮಿಕೋಬೇಕು. ಆ ರೀತಿಯಾದ ಕಾನೂನಾತ್ಮಕ ಒಂದು ಅಡಿಯಲ್ಲಿ, ಕಾನೂನು ಮೀರಿ ಎಲ್ಲ ಕೈ ತಗೊಂಡ್ರಲ್ಲ, ಕಾನೂನಾತ್ಮಕವಾಗಿ ಎಲ್ಲಾ ಹಂತಗಳಲ್ಲಿ ಹೋರಾಟಗಳನ್ನು ಹಮ್ಮಿಕೊಳ್ಳುವ ಒಂದು ಎಲ್ಲ ಒಂದು ಯೋಜನೆ ನಡೀತಾ ಇದೆ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಮಾತನಾಡಿದ್ದಕ್ಕೆ.
ತಮಗೂ ಕೂಡ ಧನ್ಯವಾದಗಳು ಮೇಡಮ್.
ಏನೋ ಈ ಸಂಬಂಧ ಬಹಳಷ್ಟು ಆ, ವಿವರಗಳನ್ನ ಕೊಟ್ಟಿದ್ದಾರೆ ಆ, ಋಷಭೇಂದ್ರಪ್ಪ ಅವರು. ಏನ್ ಸಮಸ್ಯೆಗಳಾಗ್ತಾ ಇದೆ, ಯಾವ ರೀತಿ ಆಗ್ತಾ ಇದೆ, ಜೊತೆ ಗ್ರಾಮಸ್ಥರು ಏನ್ ಹೇಳ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ.
ಗೆಡ್ಲಗಟ್ಟಿ ಗ್ರಾಮಸ್ಥರೇ ಮತ್ತು ಮಹಿಳೆಯರೇ, ಗೆಡ್ಲಗಟ್ಟೆಗ ಬಹಳ ವಿಪರೀತ ಮದ್ಯ ಮಾರಾಟ ಆಗುತ್ತದೆ. ಪರ್ಮಿಷನ್ ಇಲ್ಲದಲೇ ಇಡೀ ಗೆಡ್ಲಗಟ್ಟೆ ಒಂದಲ್ಲ, ಇಡೀ ಹಳ್ಳಿ ಹಳ್ಳಿಯಲ್ಲಿ ಮಾರಾಟ ಆಗುತ್ತದೆ. ಇದು ವಿಪರೀತವಾಗಿ ಗೆಡ್ಲಗಟ್ಟೆಗೆ ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತದೆ. ಅನೇಕ ಜನರು ವಿಧಿವರಾಗಿರೆ, ಮಹಿಳೆಯರು ಮತ್ತು ಗಂಡಂದಿರನ್ನ ಕಳ್ಕೊಂಡು ಈ ರೀತಿ ಬಂದು ಇವರೆಲ್ಲ ಸಂಕಷ್ಟದಿಂದ ನಮ್ಮ ಸಿ ಐ ಟಿ ಆಫೀಸಿಗೆ ಬಂದು ನಮಗೆ ಆ ಅಳಲು ಹೇಳಿದಾಗ ನಾವು ತಹಸೀಲ್ದಾರಿಗೆ ಫೋನ್ ಮೂಲಕ ಮಾತಾಡಿದಾಗ ನೀವು ಮನವಿ ಪತ್ರ ನಮ್ಗೆ ಹಾಕಂತ ಹೇಳ್ಯಾರೆ. ದಯಮಾಡಿ ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ಗೆಡ್ಲಗಟ್ಟಿಯಲ್ಲಿ ಮದ್ಯ ಮಾರಾಟ ನಿಲ್ಲಿಸಬೇಕಂತೇಳಿ ತಮ್ಮಲ್ಲಿ ಈ ನಮ್ಮ ಸಿ ಐ ಟಿ ಆಫೀಸ್ ಮೂಲಕ ನಿಲ್ಲಲಿ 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 ಗೆಡ್ಲಗಟ್ಟೆಗೆ ಸರಾಯ ನಿಲ್ಲಲಿ.
ಗ್ರಾಮದಲ್ಲಿ ಒಂದಷ್ಟು ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡ್ತಾ ಇದೆ, ಗಿರಣಿ ಅಂಗಡಿಗಳಲ್ಲೆಲ್ಲ ಮದ್ಯವನ್ನ ಮಾರಾಟ ಮಾಡಲಾಗ್ತದೆ ಅಂತ ಹೇಳ್ತಿದ್ದಾರೆ. ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ಅದು ಆಲ್ರೆಡಿ ನಿನ್ನೆ ಹೋಗಿ ರೈಡ್ ಮಾಡ್ಕೊಂಡು ಆಕ್ಷನ್ ತಗೊಂಡದಲ್ಲಿ ತಹಶೀಲ್ದಾರ್ ಅವರು, ನಾನು ಮತ್ತೆ ಪೊಲೀಸರು.
ಹ್ಮ್ ಓಕೆ, ಇನ್ನು ಮುಂದೆ ಈ ರೀತಿ ನಡಿ ನಡೆಯೋದಿಲ್ಲ ಅಂತ?
ನಾನು ಗ್ರಾಮಸ್ಥರ ಗ್ರಾಮ ಸಭೆ ನಡೆಸಿ ನನ್ನ ನಂಬರ್ ಕೂಡ ಕೊಟ್ಟು ಬಂದಿದ್ದೇವೆ.
ಓಕೆ
ಹಂಗೇನೇ ಬಂದ್ರು ಕೂಡ ಇಮಿಡಿಯೇಟ್ ಕಾಲ್ ಮಾಡಿ ಆಕ್ಷನ್ ತಗೊಂಡಂತ ಹೇಳಿದ್ದೇನೆ.
ಹಾ ಓಕೆ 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 ಧನ್ಯವಾದ ಸರ್ ಮಾತನಾಡಿದ್ದಕ್ಕೆ.
ಆಮೇಲೆ ನಾವು ನಮ್ಮ ಬೀಟ್ ಕಾನ್ಸ್ಟೇಬಲ್ ಕೂಡ ಕೊಟ್ಟಿದ್ದೇವೆ, ಅವರು ಕೂಡ ಹಂಗೇನಿದ್ರೆ ಅಲ್ಲಿ ಕಂಟಿನ್ಯೂಸ್ಲಿ ಬೀಟ್ ಮಾಡೋಕೆ ಕೂಡ ಹೇಳಿದ್ದೇವೆ.
ಹಾ ಓಕೆ ಓಕೆ ಧನ್ಯವಾದ ಸರ್.
Thank you.
ಏನೋ ಈ ಸಂಬಂಧ ಬಸವರಾಜ್, ಸಿ ಪಿ ಐ ಬಸವರಾಜ್ ಹೇಳ್ತಾ ಇರುವಂತದ್ದು, ನಾವು ಆಲ್ರೆಡಿ ಭೇಟಿ ಕೊಟ್ಟಿದ್ದೀವಿ, ರೇಡ್ ಮಾಡಿದೀವಿ ಅಂತ. ಆದ್ರೆ ಇದು ಪರ್ಮನೆಂಟ್ ಸೊಲ್ಯೂಷನ್, ಶಾಶ್ವತನ? ಏನೋ ಒಂದು ಬಾರಿ ರೇಡ್ ಮಾಡಿದ ತಕ್ಷಣ ಇದಕ್ಕೇನಾದ್ರೂ ಪರಿಹಾರ ಸಿಕ್ಬಿಡುತ್ತಾ? ಇಲ್ಲ, ಜನರಿಗೆ ಬೇಕಾಗಿರುವಂತದ್ದು ಇದಕ್ಕೆ ಶಾಶ್ವತವಾದಂತಹ ಪರಿಹಾರ. ಅಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಅಕ್ರಮವಾಗಿ ಮದ್ಯವನ್ನ ಮಾರಾಟ ಮಾಡಬಾರದು ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅಧಿಕಾರಿಗಳು ಕ್ರಮ ವಹಿಸ್ತಾರೆ, ಈ ರೀತಿಯಾಗಿ ಅಕ್ರಮವಾಗಿ ಮದ್ಯ ಮಾರಾಟವನ್ನ ತಡೆಗಟ್ತಾರ, ಕಾದು ನೋಡೋಣ.
ಜನರು ವಿಧಿವೇರಾಗಿರೆ, ಮಹಿಳೆಯರು ಮತ್ತು ಗಂಡಂದಿರನ್ನ ಕಳ್ಕೊಂಡು ಈ ರೀತಿ ಬಂದು ಇವರೆಲ್ಲ ಸಂಕಷ್ಟದಿಂದ ನಮ್ಮ ಸಿ ಐ ಟಿ ಆಫೀಸಿಗೆ ಬಂದು ನಿಲ್ಲಲಿ ನಿಲ್ಲಲಿ ನಿಲ್ಲಲಿ, ಗೆದ್ಲುಗಟ್ಟೆಗೆ ಸರಾಯ ನಿಲ್ಲಲಿ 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 ನಿಲ್ಲಲಿ.
ಅಮ್ಮ, ಏನಮ್ಮ ನಿನ್ನ ಹೆಸರು?
ಲಕ್ಷ್ಮಿ ಸರ್.
ಅಮ್ಮ ಗಟ್ಟಿಯಾಗಿ ಮಾತಾಡಮ್ಮ, ಗಲಾಟೆ ಮಾಡಕ್ರೆ ಹೆಂಗೆ ಮಾತಾಡ್ತಿ ನೋಡಮ್ಮ, ಮಾತಾಡು.
ಲಕ್ಷ್ಮಿ ಸರ್. ಲಕ್ಷ್ಮಿ ಸರ್. ಹಾಂ ಸರ್.
ಏನು ನಿಮ್ಮ ಹೆಸರು?
ಲಕ್ಷ್ಮೀದೇವಿ ಸರ್.
ಲಕ್ಷ್ಮೀದೇವಿ. ಯಾವ ಊರಮ್ಮ?
ಗೆದ್ಲಗಟ್ಟೆ ಸರ್.
ಏನಮ್ಮ ಸಮಸ್ಯೆ?
ನಮ್ಮೂರಿಗೆ ಸಾರಾಯಿ ಬಿಡಿಸ್ಬೇಕು ಸರ್. ಭಾರಿ ಸಮಸ್ಯೆ ಆಗಿಬಿಟ್ಟತ್ತ ನಮ್ಮೂರಾಗ. ಏನು ತರಕಾರಿ ಮಾರ್ದಂಗೆ ಮಾರ್ತಾರೆ ಸರ್. ನಾವು ಮನೆಗೆ ಇರಂಗಿಲ್ಲ. ಮಗನ ಕಾಲಾಗ ಒಂದು ಹತ್ತು ಹನ್ನೆರಡು ಅಂಗಡಿಯಾಗ ಮಾರ್ತಾರೆ ಸರ್.
ಎಷ್ಟು ಅಂಗಡಿಯಾಗ ಮಾರ್ತಾರಮ್ಮ? ಮಾರ್ತಾರಮ್ಮ.
ಹ್ಞೂ.
ಎಷ್ಟು ವರ್ಷದಿಂದ ಮಾರ್ತಿದ್ರ?
ಅಯ್ಯೋ, ಈಗಲೇ ಹತ್ತು ಹನ್ನೆರಡು ವರ್ಷಲಿದ್ದ ಮನಾರ್. ಈಗ ಜಾಸ್ತಿ ಆಗಿರೋದಂದ್ರೆ ಈಗ ಒಂದು ಏಳೆಂಟು ವರ್ಷಲಿದ್ದ ಅಂಗಡಿ ಜಾಸ್ತಿ ಆಗ್ಯದ ಸರ್.
ಜಾಸ್ತಿ.
ಆವಾಗ ಇದು ಸವಾಲು ಕೂತ್ಕೊಂಡಿದ್ರು, ಒಂದೇ ಅಂಗಡಿ ಇತ್ತು. ಈಗ ಬಿಟ್ಬಿಟ್ರ ಹತ್ತು ಹದಿನೈದು ಅಂಗಡಿ.
ಎಷ್ಟು ಸಮಸ್ಯೆ ಆಗ್ತದೆ? ಯಾವ ರೀತಿ ಸಮಸ್ಯೆ ಸಮಸ್ಯೆ ಆಗ್ತದೆ ಹೇಳಮ್ಮ.
ಒಂದು ಸಮಸ್ಯೆ ಅಲ್ಲ ಸರ್, ಅದಾಗೋದು ಹೇಳ್ಬಾರ್ದು. ಈಗ ನನ್ನ ಮಗನೇ ಒಂದು ತಿಂಗಳಾತು ಸರ್, ಸಿದ್ದೇಶ ಅಂತ.
ಏನು ಹೆಸರು ಹುಡುಗಂದು?
ಒಂದು ತಿಂಗಳಾತು, ಮೂವತ್ತಾರು ಮೂವತ್ತೇಳು ವರ್ಷ ಆಯ್ತು ಸರ್.
ಎಷ್ಟು ವರ್ಷ? ಏನು ಏನಕ್ಕೆ ಆಯ್ತು, ಏನಾಯ್ತು ಅದು ಹುಡುಗ?
ಸರಾಯಿ ಕುಡಿತದು, ಬಡಿಯೋದು, ನಮ್ಮನ್ನ ಕೈಲಾಗ್ದವ್ರನ್ನ ಮುದುಕರನ್ನ ಗಂಡ ಹೆಂಡ್ತಿನ, ಒಬ್ಬೇ ಮಗ ಇರೋದು. ಈಗ ತಿಂಗಳಿಗೆ ಐವತ್ತು ಸಾವಿರ ಕುಡಿದ ಅವನು ಕುಡಿಯೋದಲ್ದ ತನ್ನ ಮ ಹಿಂದಿರೋರು ಹತ್ತು ಹದಿನೈದು ಜನಕ್ಕೆ ಕುಡಿಸ್ತಾನೆ ಸರ್. ಮನೆಗೆ ಏನು ತಮ್ಮಂಗಿಲ್ಲ, ಮಕ್ಕಳ ಮಂಗಿಲ್ಲ, ಮೂವರು ಗಂಡು ಮಕ್ಕಳು ಆಗ್ಯಾರ ಮಗ್ಗ.
ಬ್ರದರ್, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಬಸವನಗೌಡ, ಗೆದ್ದಲಗಟ್ಟಿ ನಿವಾಸಿ. ನಾವು ಕುಡಿಯೋದನ್ನು ಬಿಡಿಸಿರಿ ಅಂತೇಳಿ ಕುಡಿಯೋದನ್ನು ಬಿಡಿಸಿರಿ ಅಂತೇಳಿ ಗುಡೇಕೋಟೆ ಬೀಟ್ ಗ್ರೂಪ್ ಮಾಡಿದ್ರಿಂದ ಗ್ರೂಪಿಗೆ ಹಾಕಿದ್ವಿ ಸರ್. ನಾವು ಗ್ರೂಪ್ ಹಾಕಿ ಗ್ರೂಪಿಗೆ ಹಾಕಿದರೆ ಪೊಲೀಸ್ನವ್ರು ನೋಡ್ಕೊಂಡು ಸುಮ್ಮನೆ ಇದ್ದಾರೆ. ಹೆಣ್ಮಕ್ಳು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರು, ಕಂಪ್ಲೇಂಟ್ ಹಿಡ್ದಿಲ್ಲ. ನಾವು ಸರಿಪಡಿಸ್ತೀವಿ, ಬರ್ತೀವಿ, ನೋಡ್ತೀವಿ ಅಂತೇಳಿ ಬಂದು ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡೋಗಿ ಮತ್ತೆ ಬಿಟ್ಟು ಕಳಿಸಿದ್ದಾರೆ ಅವ್ರನ್ನೇನು ಅವ್ರನ್ನ ಬಿಟ್ಟು ಕಳಿಸಿದ್ದಾರೆ. ದಿನ ಮಾರ್ತಾ ಇದ್ದಾರೆ. ಇವತ್ತಿಗೂ ಬೈಕ್ ಬಂದು ಊರಲ್ಲಿ ದಿನನೂ ದಿನನಿತ್ಯನೂ ಎರಡು ಟೈಮ್ ಬಂದು ಹಾಕಿ ಹೋಗುತ್ತೆ.
ಎಲ್ಲಿಂದ ಬರ್ತದೆ ಅದು ಬೈ ವೈನು?
ಕೂಡ್ಲಿಗಿಲಿಂದ ಬರುತ್ತಂತೆ.
ಯಾರದು ಮಾಲೀಕರು?
ಅವ್ರ ಮಾಲೀಕರೇನು ಗೊತ್ತಿಲ್ಲ ನಮಗೆ, ಯಾರಂತ ಗೊತ್ತಿಲ್ಲ.
ಯಾರಂತ ಗೊತ್ತಿಲ್ಲ.
ಒಟ್ಟಿಗೆ ಬೈಕ್ ಅಂತೂ ಬಂದು ನಮ್ಮೂರಿಗೆ ಇಡೀ ಪ್ರತಿನಿತ್ಯನೂ ಹಳ್ಳಿ ಹಳ್ಳಿಗೆ ಹಾಕಿ ಹೋಗ್ತಿದ್ದಾರೆ. ಹಳ್ಳಿ ಹಳ್ಳಿಗೆ ಹಾಕ್ತಿದ್ದಾರೆ. ಅವರು ಮಾ ಮಾರೋದು ಬಿಡಿಸ್ತೀವಿ ಅಂತ ಹೇಳಿದ್ದಾರೆ. ಒಂದಿನ ಕರ್ಕೊಂಡು ಹೋದ್ರು, ಮಾರೋರ್ನ ಒಂದಿಬ್ಬರನ್ನ ಹಿಡ್ಕೊಂಡು ಹೋಗಿದ್ದಾರೆ. ಹಿಡ್ಕೊಂಡು ಹೋಗಿ ತಿರುಗಿ ದಿನ ಬಿಟ್ಟು ಕಳಿಸಿದ್ದಾರೆ.
ಹೆಸರೇನು?
ಯಜಮಾನ್
ಅವ್ರು ಯಾರು ಇಟ್ಕೊಂಡು ಹೋಗಿದ್ರು?
ಗಂಗಾಧರ್ನ ಅಂತ ಹಿಡ್ಕೊಂಡು ಹೋಗಿದ್ದಾರೆ, ಬೆದ್ದಯ್ಯನ ಅಂತ ಹಿಡ್ಕೊಂಡು ಹೋಗಿದ್ದಾರೆ. ಎರಡು ಸರಿ.
ಅವ್ರು ವೈನ್ ಮಾರ್ತಿದ್ರ ಅವರು?
ಹಾಂ, ಮಾರೋರ್ನ ಇಬ್ಬರನ್ನ ಹಿಡ್ಕೊಂಡು ಹೋಗಿದ್ದಾರೆ. ನಮ್ಮೂರಲ್ಲಿ ಹದಿನಾಲ್ಕು ಹದಿನೈದು ಅಂಗಡಿನೂ ಮಾರ್ತಾರಂತ ಹೇಳಿದ್ವಿ.
ಹ್ಞೂ
ಆದ್ರೂ ಸಮೇತ ಒಂದಿಬ್ಬರನ್ನ ಹಿಡ್ಕೊಂಡು ಹೋಗೋದು, ಅವ್ರ ಹತ್ರ ಯಜಮಾನ್ರು ಹೋಗಿ.
ಹ್ಞೂ ಏನ್ರಿ ನಿಮ್ಮ ಹೆಸರು?
ಚಂದ್ರಪ್ಪ ಸರ್, ಗೆದ್ಲಗಟ್ಟೆ ಸರ್.
ಯಾವ ಊರು? ಏನ್ರಿ ಏನು ಸಮಸ್ಯೆ ಅದು?
ಏನು ಸಮಸ್ಯೆ ಇಲ್ಲ ಸರ್. ಸರಾಯಿಲಿಂದ ಎಲ್ಲ ಹೆಣ್ಮಕ್ಳು ಇದುವೇ ಆಗಿರೋದೆ.
ಅದರಲ್ಲಿ ಸತ್ತೋಗಿದ್ದಾರೆ ಕೆಲವೆಲ್ಲ ಸರಾಯಿ ಕುಡ್ದು. ಅದರಲ್ಲಿ ನಮ್ಮೂರಲ್ಲಿ ಹೆಣ್ಮಕ್ಳು ಸರಾಯಿನ ಬೇಡ ಅಂತ ನಮಗೂ ಬೇಡ ಸರ್. ಅವರು ಎಮ್ ಎಲ್ ಎ ಸರ್ ಹೇಳಿದ್ದಾರೆ, ಅವರು ಹೋಗಿ, ಆದರೂ ಅದನ್ನು ಗಮನಕ್ಕೆ ಹಾಕಿಂದಿಲ್ಲ ಅವರು. ಆಯಿತು ಬಿಡಿಸ್ತೀವಿ ಅಂತ ಹೇಳಿದ್ದಾರೆ. ಆದರೂ ಸ್ಟೇಷನ್ಗೆ ಹೋಗಿದ್ದಾರೆ. ಸ್ಟೇಷನಲ್ಲಿ ಅವ್ರು ಏನು ಹೇಳಿದ್ದಾರೆ, ಇವರು ಅಂಗಡಿಯವರು ಕೂಡ್ಲಿಗೆ ಅಂಗಡಿ ಬ್ರ್ಯಾಂಡ್ ಶಾಪ್ನವರು ಅವ್ನ ಹಿಡ್ಕೊಂಡು ಹೋದಿಟ್ಟಿಗೆ ಅವ್ನು ತಗೊಂಡೋಗಿ ಇವ್ನು ದುಡ್ಡು ಹಾಕ್ತಾರೆ. ಅವ್ರು ಪೊಲೀಸರು ಬಿಟ್ಟು ಕಳಿಸ್ತಾರೆ. ಅವ್ನು ದುಡ್ಡು ಹಾಕಿದಟ್ಟಿಗೆ ಹತ್ತು ಐದು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಅವನು ಏನೇನು ದುಡ್ಡು ಕೊಟ್ಟಿನಂತ ಇವ್ನು ತಗೊಂಡೋಗಿ ಅಲ್ಲಿ ಹಾಕ್ತಾನೆ ದು ಅದನ್ನು. ಇವರು ಎಮ್ ಎಲ್ ಎ ಸರ್ ಆಗಲಿ ಅವ್ರ ಊರಲ್ಲಿ ಮಾಡ್ತಾರ ಇವರು, ಅವ್ರ ಊರಲ್ಲಿ ಇದೇ ಇದೇ ಟೈಮ್ ಆಗ್ತದ ಅದು. ಅದೇ ಮೊನ್ನೆ ನನ್ನ ಮಗಳಲ್ಲಿ ನನ್ನ ಅಳಿಯ ಬಡ್ದು ಮಕ್ಕೆಲ್ಲ ಕಿತ್ತು ಜಿಗಿರಿ ಇದರಲ್ಲಿ ಮಾಡಿದ್ದಾನೆ. ನಮ್ಮೂರಲ್ಲಿ ಸರಾನೇ ಬೇಡ ಸರ್. ಅವ್ರು ಅವ್ರು ಮಾರ್ಸ್ಲಿ ಹೇಳಿ ಸರ್, ಅವ್ರ ಊರಲ್ಲಿ ಶಾಸಕರ ಊರಲ್ಲಿ ಮಾರ್ಲಿ ಹೇಳಿ
ಎಮ್ ಎಲ್ ಎರ್ಗೆ ಹೇಳಿದ್ರೆ ನೀವು?
ಹೇಳಿದ್ರು ಸರ್. ಹೆಣ್ಮಕ್ಳು ಹೇಳಿ ಹೇಳಿದ್ರು ಸರ್ ಮೊನ್ನೆ ಬಂದಾಗ.
ಏನು ಹೇಳಿದ್ರು ಅವ್ರು ಮತ್ತೆ?
ಅದೇ ಹೇಳಿದ್ರು ಬಿಡಿಸ್ತೀವಿ ಅಂತ ಹೇಳಿದ್ರು ಸರ್. ಸರಿ ಬಿಡಿಸ್ತೀವಿ ಅಂತ ಹೇಳಿದ್ರು ಸರ್, ಅಷ್ಟೇ ಬಿಟ್ಟರೆ ಏನಿಲ್ಲ ಸರ್.
ಎಷ್ಟು ದಿನ ಆಯ್ತಲ್ಲ?
ಈಗ ಒಂದು ಹದಿನೈದು ದಿನ ಆಗಿದೆ ಸರ್, ಬಿಡಿಸಿಲ್ಲ ಸರ್.
ಇನ್ನೂ ಬಿಟ್ಟು ಬಿಡಿಸಿಲ್ಲ.
ಹ್ಞೂ ಸರ್.
ಮತ್ತು ಎಮ್ ಎಲ್ ಎರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಈ ಮೂಲಕ?
ನಿಲ್ಲಲಿ ನಿಲ್ಲಲಿ ನಿಲ್ಲಲಿ, ಗೆದ್ಲುಗಟ್ಟೆಗ ಸರಾಯ ನಿಲ್ಲಲಿ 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 ನಿಲ್ಲಲಿ. ಗೆಡ್ಲಗಟ್ಟಿ ಗ್ರಾಮಸ್ಥರೇ ಮತ್ತು ಮಹಿಳೆಯರೇ, ಗೆಡ್ಲಗಟ್ಟೆಗ ಬಹಳ ವಿಪರೀತ ಮದ್ಯ ಮಾರಾಟವಾಗುತ್ತದೆ. ಪರ್ಮಿಷನ್ ಇಲ್ಲದಲೇ ಇಡೀ ಗೆದ್ಲಗಟ್ಟೆಗೊಂದಲ್ಲ, ಇಡೀ ಹಳ್ಳಿ ಹಳ್ಳಿಯಲ್ಲಿ ಮಾರಾಟವಾಗುತ್ತದೆ. ಇದು ವಿಪರೀತವಾಗಿ ಗೆದ್ಲಗಟ್ಟೆಗ ಅಕ್ರಮವಾಗಿ ಮದ್ಯ ಮಾರಾಟವಾಗುತ್ತದೆ. ಅನೇಕ.